ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಹಾಡು. ಆ ಹೃದಯಾಶೆ ಭಾಷೆ ಹಾಡು. ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಹಾಡು. ಆ ಹೃದಯಾಶೆ ಭಾಷೆ ಹಾಡು. ಮನದಿ ನೆನೆದ ಮಾತುಗಳೆಲ್ಲ ಮಧುವಾಗಿ ಸವಿಯುವ ಹಾಡು, ಸವಿಯಾದ ಜೀವನವೆಲ್ಲ ಹಾಯಾದ ಒಲವಿನ ಹಾಡು. ಮನದಿ ನೆನೆದ ಮಾತುಗಳೆಲ್ಲ ಮಧುವಾಗಿ ಸವಿಯುವ ಹಾಡು, ಸವಿಯಾದ ಜೀವನವೆಲ್ಲ ಹಾಯಾದ ಒಲವಿನ ಹಾಡು. ಒಲವು ಛಲವು ಒಂದಾದೆಲ್ಲ ಎಂದು ಯಾರು ಮರೆಯದ ಹಾಡು. ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಹಾಡು. ಆ ಹೃದಯಾಶೆ ಭಾಷೆ ಹಾಡು. ಚಂದ್ರಕಾಂತಿ ಚಿಮ್ಮಿದ ಹಾಡು, ಮೈಮರೆಸಿ ನಗಿಸೋ ಹಾಡು, ಮುಂಬಾಳೆಯ ಮುನ್ನಡೆ ಹಾಡು, ತಾಯಿ ದೇವಿ ಹರಸಿದ ಹಾಡು. ಚಂದ್ರಕಾಂತಿ ಚಿಮ್ಮಿದ ಹಾಡು, ಮೈಮರೆಸಿ ನಗಿಸೋ ಹಾಡು, ಮುಂಬಾಳೆಯ ಮುನ್ನಡೆ ಹಾಡು, ತಾಯಿ ದೇವಿ ಹರಸಿದ ಹಾಡು, ಜನ್ಮ ಜನ್ಮದ ಪುಣ್ಯದ ಹಾಡು, ಕನ್ನಡಾಂಬೆ ಕಲಿಸಿದ ಹಾಡು. ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಹಾಡು. ಆ ಹೃದಯಾಶೆ ಭಾಷೆ ಹಾಡು. ಇದೇ ಹೊಸ ಹಾಡು ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಹಾಡು. ಆ ಹೃದಯಾಶೆ ಭಾಷೆ ಹಾಡು. ನಮ್ಮ ಸಂಸ್ಕೃತಿ, ನಾಡು, ನುಡಿ, ನೆಲ, ಜಲ ಇವುಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.